ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. Welcome to our channel NVK Kannada vlogs. ಮತ್ತು ಇದು ಒಂದು ರಾಖಿ ಹಬ್ಬದ ವಿಡಿಯೋ ಆಗಿರುತ್ತೆ. ಸೊ ನಾವು ರಾಖಿ ಹಬ್ಬ ಹೇಗೆ ಆಚರಿಸಿದ್ವಿ ಅಂತೇಳಿ ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ಅದನ್ನೇ ಅಪ್ಲೋಡ್ ಮಾಡ್ತಾ ಇದ್ದೀನಿ ನೋಡಿ. ಇದು ಒಂದು ನನ್ನ ಅಕ್ಕನ ಮಕ್ಕಳು. ಸೊ ನನ್ನ ಮಗ ಮತ್ತು ಮಗಳು. ಸೊ ಇವರಿರೋದು ದಾವಣಗೆರೆಯಲ್ಲಿ. ರಾಖಿ ಹಬ್ಬ ಇತ್ತಲ್ಲ, ಹಾಗಾಗಿ ರಾಖಿ ಕಟ್ಟಿದ ವಿಡಿಯೋ ಮಾಡ್ಕೊಂಡು ನನಗೆ ಕಳಿಸಿದ್ಲು. ಸೊ ಇದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೇನೆ. ಅಣ್ಣ ತಂಗಿಯವರು ಎಷ್ಟು ಖುಷಿಯಾಗುತ್ತೆ ಅಲ್ವಾ? ರಾಖಿ ಕಟ್ಟಿಸ್ಕೋಬೇಕಂದ್ರೂ ಅಷ್ಟೇ ಖುಷಿ, ರಾಖಿ ಕಟ್ಟಬೇಕು ಅಂದ್ರೂ ಅಷ್ಟೇ ಖುಷಿ ಅಲ್ವಾ? ಎಷ್ಟೇ ಕಿತ್ತಾಡಿದ್ರೂ ಕೊನೆಗೆ ರಾಖಿ ಹಬ್ಬದ ದಿವಸ ಮಾತ್ರ ಆ ಬಾಂಧವ್ಯ ಅನ್ನೋದು ದುಪ್ಪಟ್ಟಾಗುತ್ತೆ ಅಂದರೆ ತಪ್ಪಾಗಲ್ಲ. ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ? ಆದರೆ ಏನು ಮಾಡೋದು, ನಮಗೆ ಸ್ವಂತ ಅಣ್ಣ ತಮ್ಮ ಯಾರೂ ಇಲ್ಲ, ಇರೋದೇ ನಾನು ನಮ್ಮ ಅಕ್ಕ ಇಬ್ಬರೇ. ಆ ಫೀಲಿಂಗ್ ಯಾವಾಗಲೂ ಇರುತ್ತೆ. ನಮಗೂ ಸ್ವಂತ ತಮ್ಮನೋ ಅಣ್ಣನೋ ಇದ್ದರೆ ಎಷ್ಟು ಚೆನ್ನಾಗಿರೋದು, ಅಟ್ಲೀಸ್ಟ್ ಫೈಟ್ ಮಾಡೋಕ್ಕೋಸ್ಕರನಾದ್ರು ಒಬ್ಬ ತಮ್ಮ ಇಲ್ಲ ಅಣ್ಣ ಇರಬೇಕಾಯಿತು ಅನ್ನೋ ಫೀಲಿಂಗ್ ಬರುತ್ತೆ. ಸೊ ನೋಡಿ, ಇಲ್ಲಿ ರಾಖಿ ಕಟ್ಟಿ ಸ್ವೀಟ್ ತಿನಿಸು ಎಲ್ಲ ಆದರೂ ಇಲ್ಲೂ ಕಿತ್ತಾಟ ಬಿಡಲ್ಲ ಅವರು, ಅಷ್ಟು ಕಿತ್ತಾಡ್ತಾರೆ. ಆದರೂ ಅದು ಚಂದ ಅಲ್ವಾ, ರೇಗ್ಸೋದು, ಅಣ್ಣ ರೇಗ್ಸೋದು, ತಂಗಿ ರೇಗ್ಸೋದು, ಒಂಥರ ಏನೋ ಒಂಥರ ಖುಷಿ ಅನಿಸುತ್ತೆ. ಬಟ್ ಆದರೂ ಅವರಿಬ್ಬರಲ್ಲಿ ಅಷ್ಟೇ ಪ್ರೀತಿ ಇರುತ್ತೆ, ಒಬ್ರಿಗೊಬ್ರಿಗೆ ಕೇರಿಂಗು ಇರುತ್ತೆ ಅಲ್ವಾ.
ಫ್ರೆಂಡ್ಸ್ ನೋಡಿ, ವಾತಾವರಣ ಹೇಗಾಗಿದೆ. ಈವ್ನಿಂಗ್ ಏನೋ ಅನ್ನೋ ಫೀಲ್ ಬರ್ತಾ ಇದೆ.
ನಾವು ಆ್ಯಕ್ಚುಲಿ ಚಿಕ್ಕಪ್ಪರ ಮನೆಗೆ ಹೋಗಬೇಕಾಗಿತ್ತು, ಯಾಕಂದರೆ ಅಲ್ಲಿ ನನ್ನ ತಮ್ಮಂದಿರಿದ್ದಾರೆ, ಅವ್ರಿಗೆ ರಾಖಿ ಕಟ್ಟಬೇಕಾಗಿತ್ತು. ಬೆಳಗ್ಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಮಳೆ ನೋಡಿದ್ರಲ್ಲ, ಸೌಂಡ್ ಹೇಗೆ ಕೇಳ್ತಾ ಇತ್ತು, ಮಳೆ ಬರ್ತಾಯಿತ್ತು. ಆದ ಕಾರಣ ಈವ್ನಿಂಗ್ ಹೋಗ್ಬಿಡೋಣ, 5 ಗಂಟೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ಏನು ಮಾಡೋದು, ಮನೇಲಿ ಲೇಟ್ ಆಗಿಬಿಡ್ತು. ನಮ್ಮ ಮನೆಯವ್ರು ನೈಟ್ ಡ್ಯೂಟಿ ಇರೋದ್ರಿಂದ ಅವರು ಲೇಟಾಗಿದ್ದರು. ಸೊ ಹಾಗಾಗಿ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಡೋತ್ತಿಗೆ ಆಗಲೇ 6 ಗಂಟೆ ಮೇಲೆ ಆಗಿಬಿಟ್ಟಿತ್ತು. ಇನ್ನು ರಾಖಿ ಬೇರೆ ತೊಗೊಂಡು ಹೋಗೋದಿತ್ತು. ಸೊ ಹಾಗಾಗಿ ನಮ್ಮ ಚಿಕ್ಕಪ್ಪರ ಮನೆಗೆ ಹೊರಟ್ವಿ. ಇಲ್ಲೇ ಇದೆ ನಮ್ಮೂರಲ್ಲೇ ಚಿಕ್ಕಪ್ಪರ ಮನೆ ಇದೆ, ದೊಡ್ಡಪ್ಪರ ಮನೆ ಇದೆ. ಸೊ ಹಾಗಾಗಿ ಇಲ್ಲೇ ಮನೆ ಹತ್ರನೇ ರಾಖಿ ಇದ್ದಿತ್ತು ಶಾಪು. ಸೊ ರಾಖಿ ತೊಗೊಳೋಣ ಅಂತ ಬಂದಿದ್ದೀವಿ. ಯಾಕೋ ಈ ಸರಿ ಅಷ್ಟು ಹೊಸ ಕಲೆಕ್ಷನ್ಸ್ ಯಾವುದು ಇರಲಿಲ್ಲ ರಾಖಿದು. ಅದರಲ್ಲೇ ನೋಡಿ ಮಾಡಿ ಚೆನ್ನಾಗಿರೋದು ಅಲ್ಲೇ ಒಂದು 20 ಮಿನಿಟ್ಸ್ ಆಗಿಬಿಡ್ತು. ಯಾಕೆ ಅಂದರೆ ಕಟ್ಟೋದೇ ವರ್ಷಕ್ಕೊಂದ್ಸಲ ಅಲ್ವಾ. ಅದರಲ್ಲೂ ನನ್ನ ತಮ್ಮಂದರು ಚಿಕ್ಕವರು ಇರೋದ್ರಿಂದ ಅವರಿಗೆ ಗೊಂಬೆ ಆ ಥರದ್ದಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಮಕ್ಕಳಿಗೆ ಅದೇ ಇಷ್ಟ ಅಲ್ವಾ, ಅದೇ ಥರದ್ದೇ ನಾವು ಹುಡುಕಿ ತೊಗೊಂಡೋಗ್ಬೇಕಾಗಿತ್ತು. ಹೇಗೋ ಸೆಲೆಕ್ಟ್ ಮಾಡಿಕೊಂಡು ರಾಖಿ ಎಲ್ಲ ತೊಗೊಂಡು ಬಿಲ್ ಹಾಕ್ಸ್ಕೊಂಡೆ. ಇದು ಬಂದು ನಮ್ಮ ದೊಡ್ಡಪ್ಪರ ಮನೆ. ಸೊ ನಮ್ಮ ದೊಡ್ಡಮ್ಮ ಇರಲಿಲ್ಲ, ಅವರು ವರ್ಕ್ ಮಾಡ್ತಾ ಇರೋದ್ರಿಂದ ಇನ್ನೂ ಬಂದಿರಲಿಲ್ಲ. ಮನೇಲಿ ನಮ್ಮ ಸಿಸ್ಟರು ಮತ್ತು ನನ್ನ ತಮ್ಮ ಇದ್ದರು. ಸೊ ಹಾಗಾಗಿ ರಾಖಿ ಕಟ್ಬಿಟ್ಟು ಹೋಗೋಣ ಅಂದ್ಕೊಂಡೆ. ಅವ್ರು ಬರೋ ತನಕ ವೆಯ್ಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ನನ್ನ ತಮ್ಮ ಹೇಳ್ತಾಯಿದ್ರು ಪ್ಯಾಂಟಾರು ಹಾಕ್ಕೊತಿದ್ದೆ ಅಂತೇಳಿ. ಇರಲಿ ಬಿಡಪ್ಪ, ಆಗಲೇ ಟೈಮ್ ಆಗಿಬಿಟ್ಟಿದೆ ಮತ್ತಿನ್ನೇನು ಅಂತೇಳಿ ಅದರಲ್ಲೇ ರಾಖಿ ಕಟ್ಟಿದ್ದೆ. ನಾನು ಸ್ವೀಟ್ ತೊಗೊಂಡು ಹೋಗ್ಬೇಕಾಯಿತು, ಬಟ್ ಟೈಮ್ ಆಗಿರೋದ್ರಿಂದ ನಂಗೆ ಮರ್ತೇ ಹೋಗ್ಬಿಡ್ತು. ಅಲ್ಲಿ ಹೋದ್ಮೇಲೆ ನೆನಪಾಯಿತು. ಹಾಗಾಗಿ ಸ್ವೀಟ್ ಏನೂ ತರಲಿಲ್ವಲ್ಲ ಅಂತೇಳಿ ಒಂದು ಡೈರಿ ಮಿಲ್ಕ್ ತೊಗೊಂಡೋಗಿದ್ದೆ. ಸೊ ಅದನ್ನೇ ಅವ್ರಿಗೆ ಕೊಟ್ಟೆ, ತುಂಬಾ ಖುಷಿಪಟ್ಟರು. ಮತ್ತು ಇವರು ತುಂಬ ಸೈಲೆಂಟ್, ಜಾಸ್ತಿ ಮಾತಾಡಲ್ಲ, ಅಷ್ಟೊಂದು ಕಮ್ಯುನಿಕೇಷನ್ ಇಲ್ಲ. ಆದರೂ it's okay. ಆ ಸಿಸ್ಟರನ್ನು ರೆಸ್ಪೆಕ್ಟ್ ಕೊಡ್ತಾರಲ್ಲ, ನಂಗೆ ತುಂಬಾ ಖುಷಿ ಅನಿಸುತ್ತೆ. ಸೊ ಹಾಗಾಗಿ ಅವ್ರ ಜೊತೆಗೆ ಒಂದು ಫೋಟೋ ತಕ್ಕೊಂಡೆ. ಅಷ್ಟೊಂದು ಬಾಂಡಿಂಗ್ ಇಲ್ಲ, ಆದರೂ ಪರವಾಗಿಲ್ಲ, ನನ್ನ ತಮ್ಮನೇ ಅಲ್ವಾ. ಸೊ ಅಲ್ಲಿಂದ ನಾನು ನಮ್ಮ ಚಿಕ್ಕಪ್ಪರ ಮನೆಗೆ ಬಂದೆ. ಅದು ಏನು ದೂರ ಇಲ್ಲ, ಅಲ್ಲೇ ವಾಕಬಲ್ ಡಿಸ್ಟೆನ್ಸೇ ಇದೆ. ಸೊ ಇಲ್ಲಿ ಬಂದೆ. ಇಲ್ಲಿ ನನ್ನ ತಮ್ಮಂದ್ರು ಆಲ್ರೆಡಿ ವೇಟ್ ಮಾಡ್ತಿದ್ರೇನೋ ಗೊತ್ತಿಲ್ಲ, ಅವ್ರಿಗೆ ಬೇಜಾರಾಗಿರ್ಬೋದು ಅಕ್ಕ ಇನ್ನೂ ಬಂದಿಲ್ಲ ಅಂತೇಳಿ. ಬಟ್ ನಾನು ಸ್ವಲ್ಪ ಲೇಟಾಗೇ ಬಂದುಬಿಟ್ಟೆ. ಬೇಗ ಬಂದಿದ್ದಿದ್ರೆ ಇನ್ನೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೋದಾಗಿತ್ತು. ನಾನು ಅಂದ್ಕೊಂಡಿದ್ದೆ ಒಂದು, ಅದಾಗಿದ್ದೆ ಒಂದು ಅಂತಾರಲ್ಲ. ನಾನು ಬೇಗನೆ ಬರಬೇಕು ಅಂದ್ಕೊಂಡೆ, ಆಗಲಿಲ್ಲ. ಇರಲಿ ಪರವಾಗಿಲ್ಲ, ಏನು ಮಾಡೋದು, ನಾವು ಅಂದ್ಕೊಂಡಂಗೆ ಯಾವುದೂ ಆಗಲ್ಲ ಅಲ್ವಾ. ಅದನ್ನೇ ಹೇಳ್ತಾಯಿದ್ರು, ಇನ್ನೂ ಸ್ವಲ್ಪ ಹೊತ್ತು ಬೇಗ ಬಂದಿದ್ರೆ ಸ್ವಲ್ಪ ಹೊತ್ತು ಕೂರ್ಬೋದಾಯಿತು, ಟೈಮ್ ಸ್ಪೆಂಡ್ ಮಾಡ್ಬೋದಾಯಿತು, ಇಷ್ಟು ಲೇಟಾಗಿ ಬಂದ್ರಲ್ಲ ಅಂತೇಳಿ. ಏನು ಮಾಡೋದು, ನಮ್ಮ ಮನೆಯವ್ರು ನೈಟ್ ಡ್ಯೂಟಿ ಇದೆ, ಅವರಿಗೆ ಟೈಮೇ ಇರೋಲ್ಲ ಪಾಪ ರೆಸ್ಟಿಗೆ. ಹಾಗಾಗಿ ಅವ್ರು ನೈಟ್ ಡ್ಯೂಟಿ ಮುಗಿಸ್ಕೊಂಬಂದು ರೆಸ್ಟ್ ಮಾಡಲೇಬೇಕು. ಅವ್ರು ರೆಸ್ಟ್ ಮಾಡಿ ಈವ್ನಿಂಗ್ ಎದ್ದು ನಾವು ಹೊರಡೋತ್ತಿಗೆ ಲೇಟ್ ಆಗಿಬಿಡ್ತು. ಮತ್ತು ನನ್ನ ತಮ್ಮ ಕೇಳ್ತಾ ಇದ್ದ, ಏನು ತಂದಿದ್ದೀಯಾ, ಏನು ತಂದಿದ್ದೀಯಾ? ನನಗೆ ಒಂಥರ ಖುಷಿ, ಕುತೂಹಲ. ಏನು ಅದರಲ್ಲೂ ಗೊಂಬೆದು ಅಂದರೆ ಅವ್ರಿಗೆ ಇನ್ನೂ
ಅದು ಅಷ್ಟೇ. ಒಂದ್ 2 ವಾರ ಸ್ವಾಮಿ ಕೇಳಕತ್ತಾರೆ, ಕೆಮ್ಮು ಕಮ್ಮಿ ಆಗ್ಲಂತ ಬಿಟ್ಟೀನಿ. ಮತ್ತೆ ಎಣ್ಣೆ ಐಟಮ್ ಆಗ್ಬಿಡುತ್ತಲ್ಲ, ಸಾಕಾಗೋಯ್ತು ಕೆಮ್ಮಿನ ಸಲುವಾಗಿ veena.
ಕಫ ಆಯ್ತಾ ಅವನಿಗೆ?
ತುಂಬಾ ಕಫ ಇತ್ತು. ಮಿಷಿನ್ ತಂದು ಈಗ ಹಾಕ್ಬೇಕು, ಈಗ 7:30ಗೆ ಹಾಕೋಣ ಅಂತ ಸುಮ್ಮನೆ.
ಹ್ಞೂ.
ಚೆನ್ನಾಯ್ತಾ?
ಬಾಮ ಗೊಂಬೆ.
ಇದ್ರಲ್ಲಿ ಏನೋ ಒಂದು ಸರ್ಪ್ರೈಸ್ ಐತೆ, ಏನ್ ಹೇಳು? ಕಣ್ಣು ಮುಚ್ಕೊ.
ಲೈಟ್ ಹತ್ತತ್ತಲ್ಲ.
ಇಷ್ಟ ಆಯ್ತಾ? ಯಾರಿಗೆ ಹೇಳಿದ್ರು ಲೈಟ್ ಬರ್ತದೆ ಅಂತ?
ರಾಖಿ ಇದು ಹುಡ್ಕೊಂಡು ತೊಗೊಂಡು ಹೋಗಿದ್ದಕ್ಕೂ ಸಾರ್ಥಕ ಆಯಿತು ಅನ್ನಿಸ್ಬಿಡ್ತು. ಯಾಕಂದರೆ ಅವನಿಗೆ ತುಂಬ ಇಷ್ಟ ಆಗ್ಬಿಡ್ತು ಈ ರಾಖಿ ಗೊಂಬೆದು. ಅದರಲ್ಲಿ ಲೈಟಿಂಗ್ಸ್ ಬರುತ್ತೆ, ಮಕ್ಕಳಿಗೆ ಅದೇ ಚೆಂದ ಅಲ್ವ ಅವರಿಗೆ. ಒಂಥರ ಈ ಥರ ಎಲ್ಲ ಆಟ ಸಾಮಾನು ಈ ಥರದ್ದೆಲ್ಲ ನೋಡಿಬಿಟ್ರೆ ಅವರಿಗೆ ತುಂಬ ಖುಷಿಯಾಗುತ್ತೆ ಅಲ್ವಾ. ಅದಕ್ಕೆ ಆ ರಾಖಿ ನೋಡ್ತಾನೇ ಸುಮ್ಮನೆ ಹಂಗೆ ಆಟ ಆಡ್ತಾನೇ ಇದ್ದಾನೆ. ಅದು ಯಾವಾಗ ಕಿತ್ತಾಕ್ತಾನೋ ಗೊತ್ತಿಲ್ಲ. ಕಟ್ಟಿ ಒಂದು 5 ನಿಮಿಷಕ್ಕೆಲ್ಲ ಆಲ್ರೆಡಿ ಎರಡನ್ನೂ ಬೇರೆ ಬೇರೆ ಮಾಡಿ ಪಾರ್ಟ್ಸ್ ಮಾಡಿ ಹಾಕ್ಬಿಟ್ಟ. ಸೊ ಇನ್ನು ಆ ಲೈಟಿಂಗ್ ಒಂದು ಕೆಡಬೇಕಾಯ್ತು. ಸೊ ಅದನ್ನು ಯಾವಾಗ ಮುರಿದಾಕ್ತಾನೋ ಗೊತ್ತಿಲ್ಲ. ಆದರೆ ಖುಷಿ ಪಟ್ಟ, ಅದೇ ಅಲ್ವಾ ಸಂತೋಷ. ಅವರು ಈ ಥರದ್ದೆಲ್ಲ ನೋಡಿ ಖುಷಿ ಪಟ್ಟಾಗ ನಮಗೂ ಒಂಥರ ಖುಷಿ ಅನಿಸುತ್ತೆ.
ಅಷ್ಟೇ ಕಿತಾಪತಿ ಮಾಡ್ತಾನೆ. ನಾವು ಟೈಮ್ ಆಗಿದೆ ಹೊರಡ್ತೀವಿ ಅಂತ ಹೇಳ್ತಾ ಇದ್ವಿ. ನಮ್ಮ ಆಂಟಿ ಬಂದು ಉಡಕ್ಕಿ ರೆಡಿ ಮಾಡ್ತಾಯಿದ್ರು. ಶ್ರಾವಣ ಮಾಸ ಎಲ್ಲ ಮಗಳ ಮನೆಗೆ ಬಂದಿದ್ದಾಳೆ ಅಂತಂದೇಳಿ ನಾನು ಹೇಳ್ತಾ ಇದ್ದೆ, ಇದೆಲ್ಲ ಏನಕ್ಕೆ ಆಂಟಿ, ಕುಂಕುಮ ಕೊಡಿ ಸಾಕು ಅಂಥೇಳಿ. ಇರಲಿ, ಮನೆಗೆ ಬಂದಿದ್ದೀಯ ಶ್ರಾವಣ ಮಾಸದಲ್ಲಿ ಹಂಗೆ ಕಳಿಸ್ಬಾರ್ದು ಅಂಥೇಳಿ ಪಾಪ ಇದು ಮಾಡ್ತಾರೆ. ಮತ್ತು ಫೋಟೋ ವಿಡಿಯೋ ತೆಗಿಬೇಡ, ನಾನು ರೆಡಿಯಾಗಿಲ್ಲ, ನಾನು ಮುಂಚೆನೇ ಹೇಳಿದರೆ ನಾನು ರೆಡಿ ಆಗ್ತಿದ್ದೆ, ಸೀರೆ ಉಟ್ಕೊತಿದ್ದೆ ಅಂತ ಹೇಳ್ತಾಯಿದ್ರು. ನಾನು ಫೋನ್ ಮಾಡಲಿಲ್ಲ, ಇನ್ನೇನು ಡೈರೆಕ್ಟಾಗಿ ಹೋಗ್ತೀವಲ್ವ, ಫೋನ್ ಏನಕ್ಕೆ ಮಾಡೋದು, ಅವ್ರಿಗೂ ಒಂದು ಸರ್ಪ್ರೈಸ್ ಇರುತ್ತೆ ಅಂತೇಳಿ ಅಂದ್ಕೊಂಡು ಬಂದೆ. ಅವ್ರು ಹೇಳ್ತಾಯಿದ್ರು, ನೀವು ಮುಂಚೆನೇ ಫೋನ್ ಮಾಡಿದರೆ ಮಕ್ಕಳಿಗೂ ರೆಡಿ ಮಾಡಿ ನಾನು ರೆಡಿ ಆಗ್ತಾಯಿದ್ದೆ ಅಂಥೇಳಿ. ಸೊ ಇಲ್ಲಿ ಮಡ್ಲಕ್ಕಿ ಎಲ್ಲ ಇಸ್ಕೊಂಡು ಹೊರಡೋ ಟೈಮ್ ಅಂತೂ ಬಂತು. ಮೊನ್ನೆ ನಮ್ಮ ದೊಡ್ಡಮ್ಮರ ಮನೆಗೆ ಹೋದಾಗೂ ಅಷ್ಟೇ, ಅವರು ಅಷ್ಟೇ ಪ್ರೀತಿಯಿಂದ ನೋಡ್ಕೊತಾರೆ, ಖುಷಿ ಆಗುತ್ತೆ. ಹೋದಾಗ ಅವ್ರು ನಮಗೆ ಏನು ಕೊಡ್ತಾರೆ ಅನ್ನೋದಕ್ಕಿಂತ ಆ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತಾರಲ್ಲ, ಅದೇ ಒಂಥರ ಖುಷಿ ಅನಿಸುತ್ತೆ.
ಹಾಯ್.
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
<laughs>
ಓಕೆ.
Bell icon
Bell icon click ಮಾಡಿ. ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೀರೇಶಿಗೆ ಒಂದು ಹೊಡೆತ ಕೊಡಿ.
ಸರ್ಪ್ರೈಸ್ ಮಾಡಿ.
ಲೈಕ್.
ಸೊ ಅಲ್ಲಿಂದ ಇದು ಒಂದು ನಾನು ವರ್ಕ್ ಮಾಡ್ತಾಯಿದ್ದೆ. ಸೊ ಇವರು ನನ್ನ ಜೊತೆಲೇ ವರ್ಕ್ ಮಾಡ್ತಾಯಿದ್ರು ದಾವಣಗೆರೆಯಲ್ಲಿ. ಆ್ಯಕ್ಚುಲಿ ಇವರು ಪ್ರಾಪರು ಹರಪನಹಳ್ಳಿ, ಅಲ್ಲಿಂದ ದಾವಣಗೆರೆಯಲ್ಲಿ ವರ್ಕ್ ಮಾಡ್ತಾಯಿದ್ರು. ಸೊ ಇವ್ರ ಜೊತೆ ನಾನು 1 ಇಯರ್ ವರ್ಕ್ ಮಾಡಿದ್ದೀನಿ. ನನ್ನ ಜೊತೆ ವರ್ಕ್ ಮಾಡ್ತಾಯಿದ್ದವರು ನನ್ನ ತಮ್ಮ ಆಗಬೇಕು. ಸೊ ನಾನು ನನ್ನ ತಮ್ಮ ಅಂತಲೇ ಸ್ಟಾರ್ಟಿಂಗಿಂದನೂ ಅವರಿಗೆ ರೆಸ್ಪೆಕ್ಟ್ ಕೊಟ್ಟೆ, ಅವರು ನನಗೆ ಸಿಸ್ಟರ್ ಅಂತಲೇ ರೆಸ್ಪೆಕ್ಟ್ ಕೊಟ್ಟರು. ಸೊ ಆ ಬಾಂಧವ್ಯ ಇಲ್ಲಿ ತನಕನೂ ಬಂದಿದೆ. ಅದು ಏನು ಕೋಇನ್ಸಿಡೆನ್ಸ್ ಅಂದರೆ, ನಾವು ಶಿವಮೊಗ್ಗ ಶಿಫ್ಟ್ ಆದ್ವಿ. ಸೊ ನಾವು ಶಿವಮೊಗ್ಗ ಶಿಫ್ಟ್ ಆದಾಗ ಇವ್ರಿಗೂ ಮ್ಯಾನೇಜರ್ ಪೋಸ್ಟಿಗೆ ಟ್ರಾನ್ಸ್ಫರ್ ಆಗಿ ಇವರು ಶಿವಮೊಗ್ಗದಲ್ಲಿ ಈಗ ಮ್ಯಾನೇಜರಾಗಿ ವರ್ಕ್ ಮಾಡ್ತಾಯಿದ್ದಾರೆ. ಎಷ್ಟು ಖುಷಿಯಾಗುತ್ತೆ ಅಲ್ವಾ, ನನ್ನ ಜೊತೆ ವರ್ಕ್ ಮಾಡ್ತಾ ಇದ್ದವರು ಈಗ ಮ್ಯಾನೇಜರ್ ಪೋಸ್ಟಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅಂದರೆ ಎಷ್ಟು ಖುಷಿಯಾಗುತ್ತೆ ಅಂತಂದರೆ, ನನ್ನ ತಮ್ಮ ಅಂತ ಹೇಳ್ಕೊಳ್ಳೋಕ್ಕೂ ನನಗೆ ತುಂಬಾ ಖುಷಿ ಆಗ್ತಾಯಿದೆ.
ಸೊ ಅದನ್ನೇ ಹೇಳ್ತಾ ಇದ್ದೆ, ತುಂಬ ಖುಷಿ ಆಗ್ತಾಯಿತ್ತಪ್ಪು. ಅಲ್ಲಿ ನೀನು ನನ್ನ ಜೊತೆ ವರ್ಕ್ ಮಾಡಿದಾಗ ನಾವು ತುಂಬ ಕಿತ್ತಾಡಿದ್ದೀವಿ ಜೊತೆಗೆ ವರ್ಕ್ ಮಾಡುವಾಗ, ಅಷ್ಟೇ ರೇಗಿಸ್ತಿದ್ವಿ. ನಾನು ಹೇಳಿದ್ನಲ್ಲ, ಸ್ವಂತ ಅಣ್ಣ ತಮ್ಮ ಇದ್ದರೆ ನಾವು ಹೇಗಿರ್ತಿದ್ವಿ ಅಂತೇಳಿ. ಸೊ ಅದೇ ಥರ ಫೀಲಿಂಗ್ ಇವ್ರ ಹತ್ರ ನಾನು ಆ ಫೀಲಿಂಗ್ ನಾನು ಎಕ್ಸ್ಪ್ರೆಸ್ ಮಾಡಿದ್ದೀನಿ. ಅಷ್ಟೇ ಕಿತ್ತಾಡ್ತಿದ್ವಿ. ಆದರೆ ಈಗ ಇಲ್ಲಿಗೆ ಬಂದಿದ್ದಾರಲ್ಲ, ಈಗಲೂ ಅಷ್ಟೇ ಅದನ್ನೆಲ್ಲ ನಾನು ನೆನಪು ಮಾಡ್ಕೊತಾ ಇದ್ವಿ. ಒಂಥರ ಚೆನ್ನಾಗಿತ್ತಲ್ವ ಜೊತೆ ವರ್ಕ್ ಮಾಡಿದಾಗ, ಎಷ್ಟು ಕಿತ್ತಾಡ್ತಿದ್ವಿ, ಮಾತಾಡ್ಸೋದು ಬಿಡ್ತಿದ್ವಿ. ಮತ್ತು ತಮ್ಮ ಅಂತಂದು ನಾನು ಅಕ್ಕ ಅಂತ ಹೇಳ್ಬಿಟ್ಟು ಅವರು. ಸೊ ಇವ್ರಿಗೆ ಇಬ್ಬರು ಅಕ್ಕ ಇದ್ದಾರೆ, ಅವರು ಇರೋದು ಹರಪನಹಳ್ಳಿಲಿ. ಇವರು ಈಗ ಇಲ್ಲಿದ್ದಾರಲ್ಲ, ಲೀವ್ ಕೊಟ್ಟಿರಲಿಲ್ಲಂತೆ ಊರಿಗೆ ಹೋಗಲಿಕ್ಕೆ. ಸೊ ಹಾಗಾಗಿ ಊರಿಗೆ ಹೋಗೋಕ್ಕಾಗಲ್ಲ ಅಂತ ಹೇಳಿದ್ದಕ್ಕೆ ಅವ್ರ ಅಕ್ಕರು ರಾಖಿ ಕಳಿಸ್ಕೊಟ್ಟಿದ್ರು. ಬಟ್ ಇವ್ರು ಕಟ್ಸ್ಕೊಂಡಿರಲಿಲ್ಲ. ನಾನು ಹೇಳಿದ್ದೆ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು. ಸೊ ನನ್ನ ಕೈಯಲ್ಲಿ ಕಟ್ಸ್ಕೊಳ್ಳೋಣ ಅಂತ ವೇಟ್ ಮಾಡ್ತಾಯಿದ್ರಂತೆ. ಅದನ್ನೇ ಹೇಳ್ತಾಯಿದ್ರು, ಅವರು ರಾಖಿ ಕಟ್ಸಿದ್ದಾರೆ, ಸೊ ಅದನ್ನು ಕಟ್ಬಿಡಿ ಅಂತ ಹೇಳಿ. ಎಷ್ಟು ನನ್ನ ಲಕ್ ನೋಡಿ, ಅವ್ರ ರಾಖಿನೂ ನಾನೇ ಕಟ್ಟಬೇಕಾಯ್ತು. ನನಗೆ ತುಂಬ ಖುಷಿ ಆಗ್ತಾಯಿತ್ತು. ಒಟ್ಟಿಗೆ 4 ರಾಖಿ ಕಟ್ಟಿದ್ನಲ್ಲ, ಎಷ್ಟು ಖುಷಿ ಆಗ್ತಾಯಿತ್ತು ಗೊತ್ತಾ. ಸೊ 4 ಜನ ತಮ್ಮಂದ್ರಿಗೆ ಕಟ್ಟಿದಷ್ಟೇ ಖುಷಿ ಆಗ್ತಾಯಿದೆ ಅಂತ ಹೇಳ್ತಾ ಇದ್ದೆ. ಅವರು ಖುಷಿ ಪಡ್ತಾಯಿದ್ರು ರಾಖಿ ಕಟ್ಟಿದ್ದಕ್ಕೆ.
ನಾ ಅದೇ ನಿನ್ನೆ ಅಕ್ಕ ಫೋನ್ ಮಾಡಿದ್ಲ, ಯಾರಿದ್ದಾರೆ ಇವತ್ತು ಹುಡುಗಿಯರು ಇಬ್ರು ರಜಾ. ಹಂಗಿಲ್ಲ, ಅವರ ಅಣ್ಣಾರಿದ್ದಾರೆ, ಅವ್ರು ಹುಬ್ಳಿಗೆ ಹೋಗಿದ್ದಾರೆ. ಹುಬ್ಳಿ ಸ್ಟಾಫ್ ಅವ್ರು, ಇಲ್ಲಿ ಇರಿಲ್ಲ. ಹುಬ್ಳಿಗೆ ಹೋಗ್ಬೇಕು ಸರ್, ಅಲ್ಲಿ ಅಣ್ಣ ಕಟ್ಬೇಕಂತಂದ್ರೆ ಅಲ್ಲಿ ಹೋದ್ರು ಅವರು.
ಹುಬ್ಳಿಯಿಂದ ಇಲ್ಲಿ ಬಂದಾರ?
ಅಂದ್ರೆ ಇಲ್ಲಿ ಮದ್ವೆ ಆಗಿತ್ತು ಅವ್ರು.
ಓ ಹಂಗೆ ಮದುವೆ ಆಗಿರಾರ?
ಹ್ಮ್, ಇಬ್ರು ಮ್ಯಾರಿಡ್ ಇದ್ದಾರೆ.
ನಾಳೆ ಕಟ್ತಾರೆ ತಗೊಂಬಂದು.
ಅದೇ ಬರೋರು ಬುಧವಾರ ಬರ್ತೀನಿ ಅಂತ ಹೇಳಿದ್ರು. ನಾಳೆನೂ ರಜೆ ಐತಲ್ಲ.
ಸೊ ಈಗ ನಾನು ಎಲ್ಲರ ಪರವಾಗಿ ನಾನೇ ಈಗ
ಹಾ,
ಕಟ್ತಾ ಇದ್ದೀನಿ.
ನಾ ಅಮ್ಮಗೆ ಅದೇ ಹೇಳ್ದೆ ನಿನ್ನೆ ಫೋನ್ ಮಾಡಿ, ಅಕ್ಕ ಬರ್ತೀನಿ ಅಂತ ಹೇಳೋಣಮ್ಮ ಅಂತಂದ್ರೆ, ಹಾ ಚೆನ್ನಾಗತ್ತಲ್ ಬಿಡು, ಆಯ್ತು ಹೋಗ್ಲಿ, ನಾವು ಕಟ್ಟ ಆಕಿ ನಿಮ್ಮ ಅಕ್ಕ ಕಟ್ಟೋದೇನೋ ಆಕಿ ಕಟ್ಟೋದೇನೆಲ್ಲ ಒಂದೇ ಅಲ್ಲ.
ಅಷ್ಟೇ. ಇಲ್ಲೇ ಇಟ್ಕೊಂಬರ್ಲಿಲ್ಲ ಅಂದ್ರೆ ನಾನು ನೆನಪಾಗೋದಿಲ್ಲ. ಈಗ ನನ್ನ ತಮ್ಮಂದ್ರಿಗೂ ಕಟ್ಟೆ ಬಂದೆ.
ಹಾ.
ಬೆಳಗ್ಗೆನೆ ಬರೋಣ ಅನ್ಕೊಂಡು ಅವ್ರ ಮನೆಗೆ ಆಗಲಿಲ್ಲ, ಇವ್ರು ನೈಟ್ ಡ್ಯೂಟಿ ಅಲ್ಲ.
ಹ್ಮ್. ಬೆಳಿಗ್ಗೆ ಆಗಲ್ಲ ಬಿಡ್ರಿ, ಬೆಳಿಗ್ಗೆ ಏನು ಕೆಲಸ, ಆಮೇಲೆ ಮಧ್ಯಾಹ್ನ ಟೈಮ್ ಸಾಯಂಕಾಲ ಟೈಮ್ ಅಂತೂ ಮಳೆ ಅಂತೂ ಫುಲ್ಲು.
ಮಳೆ ಅದಕ್ಕೆ ಮತ್ತೆ ಇನ್ನೇನು ಈವ್ನಿಂಗ್ ಹೋಗೋಣ ಅಂತ. ಅಲ್ಲಿ ನನ್ನ ತಮ್ಮ ಇದ್ದಾನೆ, ಅವನಿಗೆ ಇಲ್ಲಿ ಇಬ್ರಿದ್ದಾರೆ, ಅವರಿಗೆ ದೊಡ್ಡಮ್ಮ ಚಿಕ್ಕಪ್ಪರ ಮನೆ ಇಲ್ಲೇ ಇರೋದು.
ಹಾಂ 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 ಹಾಂ. ಹ್ಮ್ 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 ಹ್ಮ್. ಆದರ್ಶ್ ಸರ್ ಇಲ್ಲಿಗೆ ಬರ್ತಾರಂತ ಇವಾಗ, ಫೋನ್ ಮಾಡಿದ್ವಿ ಇವತ್ತು, ಮನೆ ನೋಡಿ ವೀರೇಶ್ ಅಲ್ಲಿ ಅಂತ. ಆದರ್ಶ್ ಸರ್ HR
ನಂಗೆ ಮರ್ತೋಯ್ತು. ಹಾಂ ಹೌದಾ, ಇಲ್ಲೇ ಬರ್ತಾರಾ?
ಅವರು. ಹ್ಮ್. ಫ್ಯಾಮಿಲಿ ಫುಲ್ ಇಲ್ಲಿಗೆ ಸೆಟ್ಲ್ ಆಗ್ತಾರಂತೆ.
ನಮ್ಮ
ಅವ್ರ ಫ್ಯಾಮಿಲಿ ಅವರೆಲ್ಲ ಇಲ್ಲೇ ಅದಾರ.
ಸೊ ರಾಖಿ ಎಲ್ಲ ಕಟ್ಟಿದೆ. ನನ್ನ ತಮ್ಮ ನನಗೆ ಫೆರರೋ ರೋಚರ್ ಚಾಕ್ಲೇಟ್ ಕೊಟ್ಟ. ಚಾಕ್ಲೇಟ್ ಅಂದರೆ ಇಷ್ಟ ಅಲ್ಲ, ಸೊ ಹಾಗಾಗಿ ಚಾಕ್ಲೇಟ್ ಕೊಟ್ಟೆ. ರೇಗಿಸ್ತಾ ಇದ್ದೆ, ಎಷ್ಟು ಉದ್ದ ಇದೆಯಪ್ಪ ನೀನು ಅಂಥೇಳಿ ಅವನು ರೇಗಿಸ್ತಾ ಇದ್ದ. ಕುತ್ಕೊಂಡ್ರೆ ಒಂದು ಹೈಟಿಗೆ ಬರ್ತೀಯಲ್ಲಕ್ಕ ನೀನು ಅಂಥೇಳಿ. ಏನು ಮಾಡೋದು, ಇರಲಿ ಪರವಾಗಿಲ್ಲ. ನನ್ನ ಅಕ್ಕಂದ್ರ ಮುಂದೆ ತಮ್ಮಂದರು ಬೆಳೆದ್ರೆ ಖುಷಿನೇ ಅಲ್ವಾ, ಖುಷಿ ಪಡಬೇಕು. ಸೊ ಹಾಗಾಗಿ ನೋಡಿ ಅದನ್ನೇ ಹೇಳ್ತಾ ರೇಗಿಸ್ಕೊತಾ ಇದ್ವಿ ಒಬ್ರಿಗೊಬ್ರು. ಸೊ ಅಲ್ಲಿಂದ ಹೊರಡೋ ಟೈಮ್ ಬಂತು, ಮನೆಗೆ ಹೊರಡೋಣ ಅಂತೇಳಿ ಹೊರಟಿದ್ದೀವಿ. ಸೊ I think ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟಲ್ಲಿ ತಿಳಿಸಿ ಹೇಗಿದೆ ಅಂತೇಳ್ಬಿಟ್ಟು. ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ಪ್ಲೀಸ್ ನೋಡಿ. ಫೋಟೋಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ, ನೋಡಿ ಹೇಗೆ ಬಂದಿದೆ ಅಂತೇಳ್ಬಿಟ್ಟು. ನನಗಂತೂ ತುಂಬಾ ಖುಷಿ ಆಯಿತು ಈ ರಾಖಿ ಹಬ್ಬ, ನನಗಂತೂ ತುಂಬ ಖುಷಿ ಆಯಿತು. ನಿಮಗೂ ಎಲ್ಲರಿಗೂ ಖುಷಿಯಾಗಿದೆ ಅಂತ ಅಂದ್ಕೊಂಡಿದ್ದೀನಿ.